Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಇವತ್ತು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದೆ. ಅಂದರೆ ಶ್ರೀರಂಗ ಶ್ರೀರಂಗಪಟ್ಟಣಕ್ಕೆ ಸುಮ್ಮನೆ ಹಾಗೆ ಹೋಗಿದ್ದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಎಲ್ಲರೂ ಪೂಜೆ ಮಾಡಿಸ್ತಿರ್ತಾರೆ. ಸೊ ನಾನು ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದೆ, ಸಂಗಮ್ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಫ್ರೆಂಡ್ಸು ಮತ್ತು ಏನೋ ಪೂಜೆ ಮಾಡಿಸ್ಬೇಕಿತ್ತಂತೆ ಇಲ್ಲಿ, ಹಾಗಾಗಿ ಕರ್ಕೊಂಡು ಬಂದಿದ್ಲು. ನಾನು ಫ್ರೆಂಡ್ ಜೊತೆ ಹೋಗಿದ್ದೆ. ಈ ಶ್ರೀರಂಗಪಟ್ಟಣದಲ್ಲಿ ಸಂಗಮಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಇಲ್ಲಿ ಅಮಾವಾಸ್ಯೆ ದಿನ ಬಂದು ಪಿತೃಪಕ್ಷ ಯಾರಿಗ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಪ್ರಿ ಪಿತೃಪಕ್ಷ ಮಾಡೇ ಮಾಡ್ತಾರೆ. ಅಂದರೆ ಈ ಸತ್ತೋಗಿರೋಂಥ ವ್ಯಕ್ತಿಗಳಿಗೆ ವರ್ಷಕ್ಕೊಂದ್ಸಲ ಎಡೆ ಇಟ್ಟು ಪೂಜೆ ಮಾಡ್ತಾರಲ್ಲ, ಆ ಪೂಜೆ ಅದನ್ನ ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ. ಆದ್ರೆ ಏನು ಅಂತ ಹೇಳಿದ್ರೆ ಅನಿವಾರ್ಯತೆ, ನಾವೆಲ್ಲೋ ದೂರ ಇದ್ದೀವಿ, ನಾವೆಲ್ಲೋ ವರ್ಕಲ್ಲಿ ಇದ್ದೀವಿ, ನಮಗೆ ಊರಿಗೆ ಹೋಗಿ ಈ ಥರ ಎಲ್ಲ ಮಾಡೋದಕ್ಕಾಗಲ್ಲ, ತುಂಬ ಕಷ್ಟ ಆಗ್ತಿದೆ ಅಂತೆಲ್ಲ ಅನ್ಕೊಂಡ್ರೆ ಇಲ್ಲಿ ಬಂದು ಸಂಗಮಲ್ಲಿ ಪೂಜೆ ಮಾಡಿಸಿದ್ರೆ ಆ ಪಕ್ಷ ಮಾಡೋಗಿಲ್ಲ. ಆ ಥರ ಇಲ್ಲಿ ಪೂಜೆನ ತುಂಬ ಜನ ಮಾಡಿಸ್ತಿದ್ದಾರೆ. ಯಾರಿಗೆಲ್ಲ ಅನಿವಾರ್ಯತೆ ಇದ್ದೆ ಅವರು ಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು. ಜೊತೆಗೆ ನಿಮ್ಮ ಅಕ್ಕಪಕ್ಕ ಏರಿಯಾದಲ್ಲಿ ಇಲ್ಲ ನಿಮ್ಮ ಮನೆ ಹತ್ರ ಯಾರಾದರೂ ಪುರೋಹಿತರು ಇದ್ರೆ ಅವ್ರಿಗೆ ಪೂಜೆ ಬಗ್ಗೆ ಕೇಳಿದ್ರೆ ಅವರು ಖಂಡಿತ ಈ ಪೂಜೆ ಬಗ್ಗೆ ಹೇಳ್ತಾರೆ. ಕೆಲವೊಮ್ಮೆ ಎಂಥ ಸಂದರ್ಭ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಟೈಮ್ಗೆ ನಮ್ಮ ವರ್ಕ್ ಪ್ರೆಷರಲ್ಲಿ ನಾವು ಅಪ್ಪ ಅಮ್ಮಂದಿರಿಗೆ ಎಡೆ ಇಕ್ಕೋದಕ್ಕೂ ಕಷ್ಟ ಆಗುತ್ತೆ. ನಾವೆಲ್ಲೋ ಇರ್ತೀವಿ, ಬಟ್ ನಾವು ಊರಿಗೆ ಹೋಗಿ ಎಡೆ ಇಡೋದಕ್ಕಾಗೋದಿಲ್ಲ. ಇಂಥ ಸಂದರ್ಭನ ತುಂಬ ಜನ ಫೇಸ್ ಮಾಡ್ತೀರಾ ಕೂಡ ಅಲ್ವಾ? ಇಂಥ ಸಂದರ್ಭ ಬಂದರೆ ನೀವು ಈ ಥರ ಪರಿಹಾರ ಕೂಡ ಮಾಡ್ಕೋಬೋದು. ಈ ಪಿತೃಪಕ್ಷ ಅಮಾವಾಸ್ಯೆ ದಿನ ಇಲ್ಲಿ ಸಂಗಮಲ್ಲಿ ಬಂದು ಪುರೋಹಿತ್ರ ಹತ್ರ ಪೂಜೆ ಮಾಡಿ ಪಿಂಡ ಇಟ್ಟು ಪೂಜೆ ಮಾಡಿ ಹೋದರೆ ನಾವು ಇನ್ನು ಯಾವ ವರ್ಷನೂ ದೊಡ್ಡವರಿಗೆ ಅಂದರೆ ಸತ್ತೋಗಿರೋಂಥ ಹಿರೀಕರಿಗೆ ಪೂಜೆ ಮಾಡಿಸ್ದೆ ಇರ್ಬೋದು. ಅದು ಏನೂ ತಪ್ಪಾಗಲ್ಲ. ಜೊತೆಗೆ ಯಾರಾದರೂ ಇವಾಗ ನಮಗೆ ಗೊತ್ತಿಲ್ಲದೆ ಕಾಣಿಯಾಗಿ ಒಂದು ಐವತ್ತು ವರ್ಷ ಆಯಿತು, ಅರವತ್ತು ವರ್ಷ ಆಯಿತು, ಅವರು ನಮ್ಮ ಮನೆಗೆ ಬಂದಿಲ್ಲ, ಅವ್ರ ಬಾಡಿನೂ ಸಿಕ್ಕಲಿಲ್ಲ, ಅವ್ರು ಬದುಕವ್ರೋ ಮತ್ತು ಅವ್ರು ಸತ್ತವರೋ ನಮಗೆ ಗೊತ್ತಿಲ್ಲ ಅನ್ನೋಂಥ ವ್ಯಕ್ತಿಗಳಿಗೂ ಅಷ್ಟೆ, ಇಲ್ಲಿ ಹೋಗಿ ಅವ್ರ ಹೆಸರಲ್ಲಿ ನೋಡಿ ಈ ಥರ ಪೂಜೆ ಮಾಡಿಸಿ ತರ್ಪಣ ಬಿಟ್ಟು ಬಂದರೆ ಅವ್ರಿಗೂ ಅಷ್ಟೆ ಅನ್ನ ಮತ್ತು ನೀರು ಆಹಾರಕ್ಕೆಲ್ಲ ಅವರು ಕೂಡ ಸಿಗುತ್ತಂತೆ ಈ ಥರ ಪೂಜೆ ಮಾಡಿಸಿದ್ರೆ. ಇಲ್ಲಿ ತುಂಬ ಅಂದರೆ ತುಂಬಾನೇ ರಸ್ ಇತ್ತು. ಈ ಅಮಾವಾಸ್ಯೆ ದಿನ ಮಾತ್ರ ಇಷ್ಟು ರಸ್ ಇರುತ್ತೆ. ಪ್ರತಿ ಒಬ್ರು ಇಲ್ಲಿ ಬಂದು ಈ ಥರ ಪೂಜೆ ಮಾಡಿಸ್ತಾರೆ. ಎಷ್ಟು ರಸ್ ಇದೆ ಅಂದರೆ ನೀವೇ ನೋಡ್ತಿದ್ದೀರಲ್ವಾ, ಕಾಲಿಡೋದಕ್ಕೂ ಸಾಧ್ಯವೇ ಇಲ್ಲ, ಅಷ್ಟು ಕೂಡ ರಸ್ ಇದೆ. ಪ್ರತಿಯೊಬ್ಬರಿಗೂ ಕಷ್ಟ, ನೋವು, ದುಃಖ ಎಲ್ಲವೂ ಇರುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಹಿರೀಕರು ಏನೆಲ್ಲ ಮಾಡಿದ್ದಾರೆ ಆ ಪೂಜೆನೆಲ್ಲ ನಾವು ಮಾಡಿಸ್ಲೇಬೇಕಾಗತ್ತೆ. ಮತ್ತೆ ದೊಡ್ಡವರು ಹೇಗೆಲ್ಲ ನಡ್ಸ್ಕೊ ಬಂದಿದ್ದಾರೆ ಅದನ್ನ ನಡ್ಸ್ಕೊ ಬರ್ಲೇಬೇಕಾಗತ್ತೆ ಅಲ್ವಾ? ನಡ್ಸ್ಕೊಂಡ್ ಬಂದಿಲ್ಲ ಅಂದ್ರೆ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ನಮ್ಗೇನಾದ್ರೂ ದೊಡ್ಡವರು ಕಷ್ಟ ಕೊಟ್ಬಿಡ್ತಾರೇನೋ, ತೀರೋಗಿರೋರು ನಮ್ಗೆ ಹಿಂಸೆ ಕೊಡ್ತಾರೇನೋ, ನಾವು ಊಟ ಹಾಕ್ತಿಲ್ಲ ವರ್ಷಕ್ಕೊಂದ್ಸಲ ಅನ್ನೋ ಥರ ಎಲ್ಲ ನಮ್ಗೆ ಯೋಚನೆ ಬರುತ್ತೆ. ಅವರು ಕಷ್ಟ ಕೊಡ್ತಾರಾ ಕೊಡಲ್ವಾ ಅದು ನಮಗ್ ಗೊತ್ತಿಲ್ಲ, ಆದ್ರೆ ನಮ್ಮ ಮನಸ್ಸಿಗೆ ಎಲ್ಲೋ ಒಂದು ಕಡೆ ನೆಮ್ಮದಿನೇ ಇರಲ್ಲ ಅಲ್ವಾ? ನಾವ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ನಾವು ಯೋಚನೆ ಮಾಡ್ತೀವಿ ಅಂದ್ರೆ ನಮ್ಗೆ ಒಳ್ಳೇದಾಗೋದು ಕೂಡ ನಮಗ್ ಕೆಟ್ಟದ್ದಾಗುತ್ತೆ. ಯಾಕೆಂದ್ರೆ ನಾವು ಖುಷಿಯಾಗಿದ್ರೆ ಅಲ್ವಾ, ನಮ್ಮ ಮನಸ್ಸು ಖುಷಿಯಾಗಿದ್ರೆ ತಾನೇ ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ. ನಾವು ಈ ತರ ನೆಗೆಟಿವ್ ಬಗ್ಗೆ ಯೋಚನೆ ಮಾಡಿ, ಪಾಸಿಟಿವ್ ಬಗ್ಗೆ ಯೋಚನೆ ಮಾಡಿ, ಯಾವ ರೀತಿ ನಾವು ಯೋಚನೆ ಮಾಡ್ತೀವಿ ನಮ್ಗೆ ಆ ಥಿಂಗ್ಸೇ ಓಡ್ತಾ ಇರುತ್ತೆ, ಅದ್ರ ಬಗ್ಗೆನೇ ಯೋಚನೆ ಬರುತ್ತೆ. ಹಾಗಾಗಿ ನಾವು ಒಳ್ಳೇದನ್ನ ಯೋಚನೆ ಮಾಡಿದ್ರೆ ನಮ್ಗೆ ಒಳ್ಳೇದೇ ಆಗುತ್ತೆ. ನಾವು ಈ ತರ ಕೆಟ್ಟದಾಗಿ ಯೋಚನೆ ಮಾಡಿದ್ರೆ ನಮ್ಗೆಲ್ಲೋ ಒಂದ್ ಕಡೆ ಕೆಟ್ಟದ್ದೇ ಆಗುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ತರ ಮನೆಯಲ್ಲಿ ಮಾಡೋದಿಕ್ಕಾಗಲ್ಲ, ದೊಡ್ಡವ್ರಿಗೆ ಎಡೆ ಇಡೋದಿಕ್ಕಾಗಲ್ಲ ಅನ್ನೋ ಸಂದರ್ಭ ಬಂದ್ರೆ ಖಂಡಿತ ಇಲ್ಲಿ ಬಂದು ಪೂಜೆ ಮಾಡಿಸಿ. ಇದು ಪ್ರತಿಯೊಬ್ರಿಗೂ ಗೊತ್ತಿರಲ್ಲ, ಅದಕ್ಕೋಸ್ಕರನೇ ನಾನು ನಿಮ್ಗೆ ತಿಳಿಸ್ತಿದ್ದೀನಿ. ಯಾರಿಗೆಲ್ಲ ಪ್ರಾಬ್ಲಮ್ ಇದೆ ಅವರು ಈ ಸಂಗಮಲ್ಲಿ, ಅದು ಮಾರ್ಲಮ್ಮಿ ಅಮಾವಾಸ್ಯೆ ದಿನನೇ ಬಂದು ಇಲ್ಲಿ ಪೂಜೆ ಮಾಡಿಸ್ಬೇಕು. ಯಾವ್ಯಾವಾಗೋ ಅಲ್ಲ. ಅಲ್ಲೇ ಪೂಜೆ ಮಾಡೋಕೆ ಪುರೋಹಿತರು ಕೂಡ ತುಂಬಾ ಜನ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದೀವಿ ಅನ್ನೋ ತರ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಸಂಗಮಲ್ಲಿ ಪೂಜೆ ಮಾಡಿಸ್ಬೇಕು, ದೊಡ್ಡವ್ರಿಗೆ ಎಡೆ ಇಕ್ಕಕ್ ಆಗೋದಿಲ್ಲ ಅಂತ ನಿಮ್ಮ ಅಕ್ಕಪಕ್ಕ ಯಾರೇ ಒಂದ್ರು ಬ್ರಾಹ್ಮಣರಿದ್ರು ಅವರು ಕೂಡ ಕೇಳಿದ್ರೆ ಅವರು ಕೂಡ ಅಲ್ಲಿ ಸಂಗಮಲ್ಲಿ ಶ್ರೀರಂಗಪಟ್ಟಣ ಸ್ಥಳದಲ್ಲಿ ಬಂದು ಮಾಡ್ಕೊಡ್ತಾರೆ. ಇದ್ರಿಂದ ಯಾವುದೇ ದೋಷನೂ ಆಗಲ್ಲ, ಮತ್ತೆ ಯಾವುದೇ ಕೆಟ್ಟದ್ದು ಕೂಡ ಆಗೋದಿಲ್ಲ. ಇಲ್ಲಿ ಎಲ್ಲಾ ರೀತಿ ಪರಿಹಾರ ಕೂಡ ಮಾಡ್ಕೋಬಹುದು. ಏನೇ ಒಂದು ಕಷ್ಟ ಇದ್ರೂ ಈ ಸಂಗಮಲ್ಲಿ, ಈ ಗಂಗೆ ನದಿಯಲ್ಲಿ ಪರಿಹಾರ ಸಿಗುತ್ತೆ. ಕೆಲವೊಬ್ರಿಗೆ ಗೊತ್ತೇ ಇರಲ್ಲ, ಕೆಲವೊಬ್ರಿಗೆ ಇದೆಲ್ಲ ಗೊತ್ತಿರುತ್ತೆ. ಎಲ್ರಿಗೂ ಗೊತ್ತಿಲ್ಲ ಅಂತ ನಾನು ಹೇಳೋದಿಕ್ಕಾಗಲ್ಲ. ಕೆಲವೊಬ್ರಿಗೆ ಈ ವಿಷಯ ಗೊತ್ತಿರುತ್ತೆ, ಮತ್ತೊಬ್ರು ಕೆಲವ್ರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾರಿಗೆಲ್ಲ ಕಷ್ಟ ಇದೆ ಅನ್ನಂಥ ವ್ಯಕ್ತಿಗಳು ಮಾತ್ರ ಈ ಥರ ಪೂಜೆ ಮಾಡಿಸಿ. ಕೆಲವೊಬ್ರಿಗೆ ತುಂಬಾನೇ ದುಡ್ಡಿರುತ್ತೆ. ಇವಾಗಿನ ಸಂದರ್ಭದಲ್ಲಿ ದುಡ್ಡಿಗೆ ಯಾರೂ ಪ್ರಾಬ್ಲಮ್ ಇಲ್ಲ. ಎಂಥ ಬಡವ ಕೂಡ ಎಡೆ ಇಕ್ಕಷ್ಟು ಇದ್ದೇ ಇರ್ತಾನೆ ಅಲ್ವಾ, ಅಷ್ಟು ದುಡ್ಡು ಇದ್ದೇ ಇರುತ್ತೆ. ಆದ್ರೆ ಇವಾಗಿನ ಜನ್ರೇಷನಲ್ಲಿ ಟೈಮ್ ಇಲ್ಲ. ಅಂದ್ರೆ ನಾವು ಬಂದು ಇದನ್ನೆಲ್ಲ ಮಾಡಿ ಇಡುವಷ್ಟು ಟೈಮ್ ಇಲ್ಲ, ಇಲ್ಲ ನಮ್ಮ ಮನೇಲಿ ಇದನ್ನೆಲ್ಲ ಮಾಡೋದಿಕ್ಕೆ ಯಾರೂ ಇಲ್ಲ, ಯಾರಿಗೂ ಆಗಲ್ಲ ಅಂತ ವ್ಯಕ್ತಿಗಳಿಗೆ ನಾನು ಈ ರೀತಿ ಹೇಳ್ತಿದ್ದೀನಿ ಅಷ್ಟೆ. ನಿಮಗೆ ಯಾರಿಗಾದ್ರೂ ಈ ಥರ ಮಾಡಿಸ್ಬೇಕು ಅಂತ ಅನ್ಸಿದ್ರೆ ಖಂಡಿತ, ಅದರಲ್ಲೂ ಶ್ರೀರಂಗಪಟ್ಟಣದಲ್ಲಿ ಈ ಸಂಗಮ್ ತುಂಬಾನೇ ವಿಶೇಷತೆ ಜಾಗವನ್ನು ಮತ್ತೆ ವಿಶೇಷತೆ ಹೆಸರು ಕೂಡ ಹೊಂದಿದೆ. ಇಲ್ಲಿ ಯಾರಾದ್ರೂ ತೀರೋದ್ರು ಕೂಡ ಇಲ್ಲೇ ಬಂದು ಬೂದಿ ಕೂಡ ಬಿಡ್ತಾರೆ ಅಲ್ವಾ, ಅಷ್ಟು ಫೇಮಸ್. ಈ ಹೊಳೆ ಹತ್ರ ಏನೇ ಪೂಜೆ ಮಾಡಿಸಿದ್ರು ಎಂಥದೇ ಎಂಥದೇ ಕಷ್ಟ ಬಂದ್ರೂ ಅಲ್ಲಿ ನಾವು ಪರಿಹರಿಸ್ಕೋಬಹುದು. ಕಷ್ಟ ಯಾರಿಗಿಲ್ಲ ಅಲ್ವಾ, ಕಷ್ಟ ಪ್ರತಿ ಒಬ್ರಿಗೂ ಇದ್ದೇ ಇರುತ್ತೆ. ಮತ್ತೆ ಆ ಕಷ್ಟಕ್ಕೆ ತಕ್ಕಾಗೆ ಪರಿಹಾರ ಕೂಡ ಇರುತ್ತೆ. ಇಲ್ಲಿ ಪೂಜೆ ಮಾಡಿಸಿ ಮತ್ತೆ ನಾವು ಹಾಕೊಂಡಿರೋ ಬಟ್ಟೆನ ಹೊಳೆಗೆ ಬಿಟ್ಟು ಪೂಜೆ ಆದ್ಮೇಲೆ ಸ್ನಾನ ಮಾಡ್ಕೊಂಡು ನಾವು ಮನೆಗೆ ಹೋಗ್ಬೇಕಾಗತ್ತೆ. ಮತ್ತೆ ಯಾರೆಲ್ಲ ಪೂಜೆ ಮಾಡ್ಸೋಕೆ ಬರ್ತೀರಾ ಅವರು ಎಕ್ಸ್ಟ್ರಾ ಒಂದ್ ಬಟ್ಟೆ ಕೂಡ ತಗೊಂಡ್ ಬರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಸ್ನಾನ ಮಾಡಿರ್ತೀವಲ್ಲ, ಆ ಬಟ್ಟೆನ ನಾವು ಅಲ್ಲೇ ನದಿಲಿ ಹಾಕ್ಬಿಡ್ಬೇಕು. ಮತ್ತೆ ಸ್ನಾನ ಮಾಡಿ ನಾವು ಬೇರೆ ಬಟ್ಟೆ ಹಾಕೋಬೇಕು. ಅದಕ್ಕೋಸ್ಕರ ಸ್ನಾನ ಮಾಡಿದ ಬಟ್ಟೆನ ಅಲ್ಲೇ ಬಿಡ್ಬೇಕಲ್ಲ, ಮತ್ತೆ ನಮಗ್ ಬೇರೆ ಎಕ್ಸ್ಟ್ರಾ ಒಂದ್ ಬಟ್ಟೆ ಬೇಕಲ್ಲ. ಪ್ರತಿಯೊಬ್ರು ಪೂಜೆ ಮಾಡೋಕ್ ಹೋದವ್ರಿಗೂ ಒಂದ್ ಎಕ್ಸ್ಟ್ರಾ ಬಟ್ಟೆ ಬೇಕಾಗತ್ತೆ ಸ್ನಾನ ಆದ್ಮೇಲೆ ಹಾಕೊಳ್ಳೋದಕ್ಕೆ. ಅದನ್ನ ಮರೀದೆ ತಗೊಂಡೋಗಿ ಆಯ್ತಾ. ಪ್ರತಿ ಕ್ಷಣ ಪ್ರತಿ ಕ್ಷಣ ಎಷ್ಟೇ ಕಷ್ಟ ಎಂಥ ಸಂದರ್ಭ ಬಂದ್ರೂ ನಮಗ್ ಮಾಡೋದಿಕ್ಕೆ ಆಗಲ್ಲ, ನಾವು ಊರಿಗೆ ಹೋಗೋದಿಕ್ಕಾಗಲ್ಲ, ನಾವು ಹಿರೀಕರಿಗೆ ಇದನ್ನೆಲ್ಲ ಮಾಡೋದಿಕ್ಕಾಗಲ್ಲ, ನಮಗ್ ಟೈಮ್ ಇಲ್ಲ ಅನ್ನೋಂಥ ವ್ಯಕ್ತಿಗಳಿಗೆ ಮಾತ್ರ ನಾನು ಹೇಳ್ತಿದ್ದೀನಿ. ಪ್ರತಿಯೊಬ್ರು ಪೂಜೆ ಮಾಡಿಸ್ಬೇಕು ಅಂತ ಏನಿಲ್ಲ, ಆದ್ರೆ ಎಷ್ಟು ಒಳ್ಳೇದಾಗುತ್ತೆ ಇಲ್ಲಿ ಪೂಜೆ ಮಾಡಿಸೋದು ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಟೈಮ್ ಬಂದಿದ ತಕ್ಷಣ ಪೂಜೆ ಮಾಡ್ಕೊಳ್ಳಲ್ಲ, ಎಲ್ಲ ಬುಕ್ ಮಾಡ್ಕೊಂಡೇ ಬಂದಿರ್ತಾರಲ್ವಾ, ಸ್ವಲ್ಪ ಟೈಮ್ ಕೂಡ ಹಿಡಿ ಹಿಡಿಯುತ್ತೆ. ಪೂಜೆ ಮಾಡಿಸ್ಬೇಕು ಅಂತ ಯಾರು ಅನ್ಕೊಂಡ್ರು ಅಲ್ಲಿ ಒಂದ್ ಒಂಬತ್ತು ಗಂಟೆ ಒಳಗಡೆ ಹೋಗಿ ಶ್ರೀರಂಗಪಟ್ಟಣ ಸಂಗಮಲ್ಲಿ ತಲುಪ್ಬೇಕು. ತುಂಬಾ ಲೇಟ್ ಆದ್ರೂ ಕೂಡ ಆಗಲ್ಲ, ಯಾಕೆಂದ್ರೆ ತುಂಬಾ ಜನ ಇರ್ತಾರೆ, ಪೂಜೆ ಮಾಡ್ಸೋಕ್ಕೋಸ್ಕರನೇ ತುಂಬಾ ಜನ ಇರ್ತಾರೆ. ಮತ್ತೆ ಅಲ್ಲಿ ಹೋಟ್ಲು ವ್ಯವಸ್ಥೆ ಕೂಡ ಇದೆ, ಊಟ ತಿಂಡಿ ಎಲ್ಲ ವ್ಯವಸ್ಥೆನೂ ಚೆನ್ನಾಗೇ ಇದೆ, ಏನೂ ತೊಂದ್ರೆ ಇಲ್ಲ. ಇಲ್ಲ ಯಾರಾದ್ರೂ ಹಾಲ್ಟ್ ಆಗ್ಬೇಕು ಅಂತ ಹೇಳಿದ್ರು ಶ್ರೀರಂಗಪಟ್ಟಣದಲ್ಲಿ ರೂಮಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗೇ ಇದೆ, ಏನಕ್ಕೂ ತೊಂದರೆ ಇಲ್ಲ. ಮತ್ತೆ ಯಾರಾದ್ರೂ ಬಟ್ಟೆನ ಮರ್ತ್ಬಿಟ್ವಿ, ತಗೊಂಡ್ ಬಂದಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ಶ್ರೀರಂಗಪಟ್ಟಣದಲ್ಲಿ ಬಟ್ಟೆ ಶಾಪ್ ಕೂಡ ಇದೆ, ಏನ್ ಬೇಕಾದ್ರೂ ಸಿಗುತ್ತೆ, ತಗೋಬಹುದು. ಒಂದ್ ವೇಳೆ ನೀವು ಮರ್ತು ಬಂದ್ರೆ ಎಲ್ಲವೂ ಕೂಡ ಇಲ್ಲೇ ಸಿಗುತ್ತೆ. ಯಾರಿಗೆಲ್ಲ ಕಷ್ಟ, ಯಾರಿಗೆಲ್ಲ ಮಾಡೋದಿಕ್ಕಾಗಲ್ಲ ಅನ್ನೋರು ಈ ತರ ಪೂಜೆ ಮಾಡಿಸಿ. ಪ್ರತಿಯೊಬ್ರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇಲ್ಲಿ ಊಟ ಎಲ್ಲ ಸಿಗೋಲ್ಲ, ಅಂದ್ರೆ ಇಲ್ಲಿ ಯಾರು ಪ್ರಸಾದ ಅಂತ ಯಾರು ಕೊಡೋದಿಲ್ಲ. ಅಕಸ್ಮಾತ್ ಆಗಿ ನಮ್ಗೆ ಊಟ ಬೇಕು ಅಂತ ಹೇಳಿದ್ರೆ ಇಲ್ಲಿ ಹೋಟೆಲ್ಗಳಿವೆ ನೋಡಿ, ಇಲ್ಲಿ ಹೋಟೆಲ್ ಇದೆ, ನಾವುಗಳು ಇಲ್ಲಿ ಊಟ ಕೂಡ ಮಾಡ್ಬೋದು. ಪ್ಲೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಶ್ರೀರಂಗಪಟ್ಟಣ ಸಂಗಮ್. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. Thank you for video watching.